ನಮಸ್ಕಾರ, ವಿಕಾಸ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಕನ್ನಾಪುರಹಟ್ಟಿಯಲ್ಲಿ ಶ್ರೀ ಅಮೋಘ ಪರ್ವೋತ್ಸವ ವಿಜೃಂಭಣೆಯಿಂದ ಜರುಗಿತು. ಲಿಂಗಸೂರು ತಾಲೂಕಿನ ಕನ್ನಾಪುರಹಟ್ಟಿ ಗ್ರಾಮದ ಹೊರಭಾಗದಲ್ಲಿರುವ ಶ್ರೀ ಅಮೋಘ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಪರ್ವೋತ್ಸವ ಗುರುವಾರ ಆಚರಣೆ ಮಾಡಲಾಯಿತು. ಚಟ್ಟಿ ಅಮಾವಾಸ್ಯೆಯ ದಿನ ವಿಜಯಪುರ ಜಿಲ್ಲೆಯ ಅರಕೇರಿ ಮುಮ್ಮುಟ್ಟಿ ಗುಡ್ಡದ ಶ್ರೀ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಜರುಗಲಿದೆ. ಈ ಹಿನ್ನೆಲೆಯಲ್ಲಿ ಕನ್ನಾಪುರಹಟ್ಟಿ ಗ್ರಾಮದಲ್ಲಿನ ಶ್ರೀ ಅಮೋಘ ಸಿದ್ದೇಶ್ವರ ದೇವಸ್ಥಾನಕ್ಕೆ ಗುರುವಾರ ಬೆಳಗ್ಗೆ ಶಂಕರಯ್ಯ ಒಡೆಯರ್ ನೇತೃತ್ವದಲ್ಲಿ ಕಳಶಾರೋಹಣ, ಮೂರ್ತಿಗೆ ಅಭಿಷೇಕ, ಅರ್ಚನೆ ನೆರವೇರಿಸಲಾಯಿತು. ಅಲ್ಲದೆ ಒಡೆಯರ್ ಮನೆತನದವರ ನೇತೃತ್ವದಲ್ಲಿ ಭಕ್ತರಿಗೆ ಸಿಹಿ ಕರಿಗಡುಬು, ತುಪ್ಪ, ಸಂಡಿಗೆ ಸೇರಿ ವಿವಿಧ ಖಾದ್ಯಗಳನ್ನು ಅನ್ನದಾಸೋಹ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಪರಮಯ್ಯ ಒಡೆಯರ್, ಶಿವಶಂಕರ ಒಡೆಯರ್, ಶರಣಯ್ಯ ಒಡೆಯರ್, ಜ್ಯೋತಯ್ಯ ಪರಮಯ್ಯ, ನಿರುಪಾದಿ ಲಿಂಗಸುಗೂರ್, ಬಸಪ್ಪ ಜಾಲಿಹಾಳ್, ಶಂಕರಪ್ಪ ಮೇಗೂರ್, ಸಿದ್ದಯ್ಯ ಸೇರಿದಂತೆ ನೂರಾರು ಭಕ್ತರು ಇದ್ದರು. Bureau report, Vikas news Kannada.
Set.
ಕರೆಕ್ಟಾಗಿ ಹಿಡ್ಕನಾರ ಹತ್ರ ಶಂಕ್ರೆ ನೋಡಕ್ ನಿಂತ ಕಡೆ ಮ್ಯಾಗ ಕೊಡಿಲ್ಲ ಮಕ್ಳು ಮಕ್ಳು.
ಇವತ್ತು ಕನ್ನಾಪುರಟ್ಟಿ ನಮ್ಮ ಗ್ರಾಮ, ಲಿಂಗಸೂರು ತಾಲೂಕು, ರಾಯಚೂರು ಜಿಲ್ಲೆ. ಈ ಶ್ರೀ ಅಮೋಘ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಬಹಳ ಮುಖ್ಯವಾದಂಥ ಈ ಅಮೋಘ ಸಿದ್ದೇಶ್ವರ ದೇವರು ನೂರಾರು ಭಕ್ತರಿಗೆ ಬೇಡಿದ್ದನ್ನು ನಡೆಸಿಕೊಟ್ಟಿರ್ತಕ್ಕಂಥ ಪರಮಾತ್ಮನೇ ಸ್ವರೂಪಿಯಾಗಿರ್ತಕ್ಕಂಥ ಈ ಶ್ರೀ ಅಮೋಘ ಸಿದ್ದೇಶ್ವರ. ಇವತ್ತು ಚಟ್ಟಿ ಅಮಾವಾಸ್ಯೆ ದಿನ ಈ ಮೇನ್ ಅರಿಕೇರಿಯ ಶ್ರೀ ಅಮೋಘ ಸಿದ್ದೇಶ್ವರ ರಥೋತ್ಸವ ಕಾರ್ಯಕ್ರಮದ ದಿನದಂದು ಇವತ್ತು ಕೂಡ ನಮ್ಮ ಕನ್ನಪಟ್ಟಿ ಗ್ರಾಮದಲ್ಲಿ ನಾವು ಕೂಡ ಅದೇ ರೀತಿಯಾಗಿ ಆಚರಣೆಯನ್ನು ಮಾಡಿ ಭಾಳ ಒಂದು ಸುಖ ಸಂತೋಷದಿಂದ ಆಚರಣೆ ಮಾಡಿದ್ದೇವೆ. ಇವತ್ತಿನ ದಿನ ನಾವು ಕರಿಗಡುಬು ಮತ್ತು ತುಪ್ಪ, ಸಂಡಿಗೆ, ನಾನಾ ಥರದ ಭೋಜನವನ್ನು ಮಾಡಿ ಜನರಿಗೆ ಒಂದು ಸಂತೋಷವನ್ನು ಉಂಟು ಮಾಡಿ ಕೊಟ್ಟಿರ್ತಕ್ಕಂಥ ದಿನ. ಎಲ್ಲರಿಗೂ ಈ ಶ್ರೀ ಅಮೋಘ ಸಿದ್ದೇಶ್ವರ ಒಳ್ಳೆಯ ಒಂದು ಆಶೀರ್ವಾದ.
ಪುರಾಣ ಪ್ರಸಿದ್ಧವಾದಂಥ ಶ್ರೀ ಅಮೋಘ ಸಿದ್ದೇಶ್ವರರು ಇವತ್ತೇನು ಬಿಜಾಪುರದ ಅರಿಕೇರಿ ಅಮೋಘ ಸಿದ್ದೇಶ್ವರ ಅಂತಂದ್ರೆ ಇಡೀ ರಾಜ್ಯ ಮತ್ತು ರಾಷ್ಟ್ರದಂತ ಪ್ರಸಿದ್ಧಿ ಆದಂಥ ಲಕ್ಷಾಂತರ ಭಕ್ತರ ಸಂಖ್ಯೆಯನ್ನು ಹೊಂದಿರುವಂಥ ದೇವರು. ಆ ದೇವರು ಹಿನ್ನೆಲೆಯಲ್ಲಿ ಇವತ್ತೇನು ಲಿಂಗಸೂರು ತಾಲೂಕು, ರಾಯಚೂರು ಜಿಲ್ಲೆ ಕನ್ನಾಪುರಟ್ಟಿಯಲ್ಲಿ ಕೂಡ ಅದೇ ಅಮೋಘ ಸಿದ್ದೇಶ್ವರ ನೆಲೆಸಿರುವಂಥ ಒಂದು ಶಕ್ತಿ ಕೇಂದ್ರ ಇದೆ. ಈ ಶಕ್ತಿ ಕೇಂದ್ರ ಸುಮಾರು 300-400 ವರ್ಷಗಳ ಈ ಇತಿಹಾಸ ಕೂಡ ಇದಕ್ಕಿದೆ. ಯಾಕಂದ್ರೆ ಇನ್ನೊಂದು ವಿಶೇಷ ಅಂದ್ರೆ ಕನ್ನಾಪುರಟ್ಟಿದು ಮುಂದುಗಡೆ ಪರಮಾನಂದ ದೇವಸ್ಥಾನ, ಆಮೇಲೆ ಹಿಂದ್ಗಡೆ ಇಲ್ಲಿ ಏನು ಅಮೋಘ ಸಿದ್ದೇಶ್ವರ ನೆಲೆಸಿರುವಂಥ ಈ ದೇವಸ್ಥಾನದಲ್ಲಿ ಈ ಕನ್ನಾಪುರಟ್ಟಿಯಲ್ಲಿ ಸುಮಾರು ಒಡೆಯರ ಮನೆತನದವರು ಒಂದು 30-40 ಮನೆತನದವರು ಇವತ್ತೇನು ಇಲ್ಲಿ ಒಡೆಯರ ಮನೆತನದವರು ವಾಸಿಸಿದ್ದು ಸದಾಕಾಲ ಭಕ್ತರ ಶ್ರೇಯಸ್ಸಿಗಾಗಿ ಅವರು ಶ್ರಮಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತೇನು ಚಟ್ಟಿ ಅಮಾವಾಸ್ಯೆ ದಿನ ಎಲ್ಲ ಭಕ್ತರಿಗೆ ಒಂದು ದೇವಸ್ಥಾನದ ಭೇಟಿ ಕೊಡುವಂಥ ಮತ್ತು ಭಕ್ತರಿಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತೇನು ಒಡೆಯರ್ ಮನೆತನದವರ ನೇತೃತ್ವದಲ್ಲಿ ಎಲ್ಲರಿಗೂ ಸಿಹಿ ಕಡುಬು, ಕರಿಕಡುಬು ಮತ್ತು ತುಪ್ಪ ಅನ್ನ ಪ್ರಸಾದವನ್ನು ಸಮರ್ಪಣೆ ಮಾಡಿರುವಂಥ ಇವತ್ತೇನು ಭಕ್ತರಿಗೆ ಅನ್ನದಾಸೋಹವನ್ನು ಏರ್ಪಡಿಸಿದ್ದಾರೆ. ಇದು ಸಾಕಷ್ಟು ಎಲ್ಲ ಭಕ್ತರಿಗೆ ಮೆಚ್ಚುಗೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗುರುವಾರ ದಿನಾಂಕ 20-11-2025ರಂದು ಅರಕೇರಿ ಅಮೋಘ ಸಿದ್ದೇಶ್ವರ ಮೂಲಪೀಠ ಆಗಿರ್ತಕ್ಕಂಥ ಜಾತ್ರೆ ವಿಶೇಷವಾಗಿದ್ದು, ಅದೇ ರೀತಿಯಾಗಿ ಲಿಂಗಸೂರು ತಾಲೂಕಿನ ಕನ್ನಾಪುರಟ್ಟಿ ಗ್ರಾಮದಲ್ಲಿ ಶ್ರೀ ಅಮೋಘ ಸಿದ್ದೇಶ್ವರನ ಮೊದಲನೇ ವರ್ಷ ಆಚರಣೆ ಮಾಡಿರ್ತಕ್ಕಂಥ ವಿಷಯ. ಆದ್ದರಿಂದ ಸುತ್ತಮುತ್ತ ಗ್ರಾಮಸ್ಥರು ಕೂಡ ಬಂದು ಆ ಕೃಪೆ ಗದ್ದಿಗೆಗೆ ಪಾತ್ರರಾಗಿದ್ದಾರೆ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ VIKAS NEWS KANNADA.